Smart city ಹೆಸರಲ್ಲಿ ಬಡ ವ್ಯಾಪಾರಿಗಳ ಬದುಕಿನೊಂದಿಗೆ ಮಹಾನಗರ ಪಾಲಿಕೆ ಆಟವನ್ನ ಆಡ್ತಿದೆ. ಹೌದು, ಎಲ್ಲಿ ನಡೆದಿರೋದು ಅಂತ ನೋಡ್ತಾ ಹೋದ್ರೆ ಹುಬ್ಬಳ್ಳಿಯ ಜನತಾ ಬಜಾರ್ನಲ್ಲಿ ಭುಗಿಲೆದ್ದಿದೆ ಸ್ಥಳಾಂತರದ ವಿವಾದ. ಹುಬ್ಬಳ್ಳಿಯ ಜನತಾ ಬಜಾರ್ ರಸ್ತೆಯಲ್ಲಿ ವ್ಯಾಪಾರ ಮಾಡೋ ಸಣ್ಣ ಪುಟ್ಟ ಬೀದಿ ವ್ಯಾಪಾರಸ್ಥರಿಗೆ ಈಗ ಹೈಟೆಕ್ ಟೆನ್ಷನ್ ಶುರುವಾಗಿದೆ ಅಂದ್ರೆ ತಪ್ಪಾಗ್ಲಾರದು. ಕಳೆದ ಎಷ್ಟೋ ವರ್ಷಗಳಿಂದ ಸರ್ಕಾರ ಒಂದು ತೋರಿಸಿದ ಜಾಗದಲ್ಲೇ ವ್ಯಾಪಾರವನ್ನ ಮಾಡಿಕೊಂಡು ಅದನ್ನೇ ನಂಬಿ ಬದುಕನ್ನ ಸಾಗಿಸ್ತಾ ಇರೋ ಈ ಬಡ ವ್ಯಾಪಾರಿಗಳನ್ನ ಈಗ ಮಹಾನಗರ ಪಾಲಿಕೆ ಅವರು ಸ್ಮಾರ್ಟ್ ಸಿಟಿ ಬಿಲ್ಡಿಂಗ್ ಒಳಗಡೆ, ಅದು ಕೂಡ ಪಾರ್ಕಿಂಗ್ ಜಾಗಕ್ಕೆ ಹೋಗಿ ನೀವು ವ್ಯಾಪಾರ ಮಾಡ್ರಪ್ಪ ಅಂತ ಎದ್ದೋ ಬಿದ್ದೋ ಅಂತ ಓಡಿಸ್ತಾ ಇದ್ದಾರೆ. ಇದು ಅನ್ಯಾಯ ಅಲ್ವಾ ನಿಜಕ್ಕೂ? ಪಾರ್ಕಿಂಗ್ ಜಾಗದಲ್ಲಿ ಯಾರು ಬಂದ್ ವ್ಯಾಪಾರ ಮಾಡ್ತಾರೆ ಹೇಳಿ ನೀವೇ? ಅದಕ್ಕೆ ಕೋಪಗೊಂಡ ವ್ಯಾಪಾರಸ್ಥರು ಹೇಳ್ತಿರೋದು, ಯಾವುದೇ ಕಾರಣಕ್ಕೂ ನಾವು ಇಲ್ಲಿಂದ ಜಾಗವನ್ನ ಕದಲಿಸುವುದಿಲ್ಲ, ಜೊತೆಗೆ ನಾವು ಕದಲುವುದಿಲ್ಲ, ನಿಮ್ಗೆ ಬೇಕಾದ ಹೋರಾಟವನ್ನ ಮಾಡಿ ಕಾನೂನು ಮೂಲಕನೇ ನಾವು ಕೂಡ ಉತ್ತರ ಕೊಡ್ತೀವಿ ಅಂತ ಪ್ರವಾಸಿ ಮಂದಿರದಲ್ಲಿ ಮೀಟಿಂಗ್ ಮಾಡಿ ಗುಡುಗಿದ್ದಾರೆ. ನಮ್ಮ ಬದುಕಿನ ಜೊತೆ ಮಹಾನಗರ ಪಾಲಿಕೆಯವರು ಆಟವನ್ನ ಆಡ್ಬೇಡಿ, ಮೊದಲು ಯಾರನ್ನ ಸ್ಥಳಾಂತರ ಮಾಡ್ಬೇಕು ಅಥವಾ ಯಾರನ್ನ ಸ್ಥಳಾಂತರ ಮಾಡ್ತಾ ಇದ್ದೀರಾ ಅಂತ ಸ್ಪಷ್ಟವಾಗಿ ನಮ್ಗೆ ಹೇಳಿ ಅಂತ ಪಾಲಿಕೆಯವರಿಗೆ ದೊಡ್ಡ ಸವಾಲನ್ನು ಕೂಡ ಹಾಕಿದ್ದಾರೆ ಹುಬ್ಬಳ್ಳಿಯ ಮಾರ್ಕೆಟ್ ಮಂದಿ.
ಇವತ್ತಿನ ದಿವಸ ಪೇಪರಲ್ಲಿ news ಬಂದಿತ್ತು, ಬೀದಿ ಬದಿ ವ್ಯಾಪಾರಿಗಳಿಗೆ ತೆರವು ಮಾಡ್ತೇವೆ ಅಂತೇಳಿ ಅಧಿಕಾರಿಗಳು ಹೇಳಿದರು. ಅದೇ ಥರ ಅದೇ ಸಲುವಾಗಿ ಇವತ್ತು ನಾವು ಇಲ್ಲಿ IBಯಲ್ಲಿ ಒಂದು ಮೀಟಿಂಗ್ ಇಟ್ಟಿದ್ವಿ ನಮ್ಮ ಸಂಘಟನೆ ವತಿಯಿಂದ ಹಾಗೂ ನಮ್ಮ ಅನ್ವರ್ ಶಿರಹಟ್ಟಿ ಅವರು ಅಧ್ಯಕ್ಷ, TVC committee member ಆಗಿರುವಂಥ ಅನ್ವರ್ ಶಿರಹಟ್ಟಿ ಅವರು ಹಾಗೂ ಟೀನ್ವಾಲಿ ಅವರು ಮತ್ತು ಇಸ್ಮಾಯಿಲ್ ಬಿಲ್ಲೆ ಪ್ರಸಾದ್ ನೇತೃತ್ವದಲ್ಲಿ ಎಲ್ಲ ಮೀಟಿಂಗ್ ಮಾಡಿಬಿಟ್ಟು ನಮ್ಮ ಎಲ್ಲ ಸುತ್ತಮುತ್ತಲು ವ್ಯಾಪಾರಸ್ಥರು, ಬೀದಿ ವ್ಯಾಪಾರಸ್ಥರು, ಜನತಾ ಬಜಾರ್ದು ಎಲ್ಲರೂ ಬಂದು ನಾವು ಮೀಟಿಂಗ್ ಮಾಡ್ತಾಯಿದ್ವಿ. ನಾವು ಎಲ್ಲಿ ಕುಂತೇವಲ್ಲ ಅಲ್ಲೇ ನಾವು ಕುಂದ್ರೋದು. ಅಲ್ಲಿಂದ ನಾವು ಕಟ್ಟ ವ್ಯಾಪಾರಸ್ಥರಿಗೆ ಕಟ್ಟಿದ್ದು 177 ಮಂದಿಗೆ ಅವ್ರಿಗೆ ಸೀಮಿತ ಇರಲಿ. ನಾವು ಬೀದಿ ವ್ಯಾಪಾರಸ್ಥರು ನಾವು ಎಲ್ಲಿ ಕುಂದಿರ್ತೇವಲ್ಲ, ನಾವು ರೋಡ್ ಮೇಲೆ ಕುಂತ್ಕೊಂಡು ಬಂದೇವಲ್ಲ ಅಲ್ಲೇ ಕುಂದಿರ್ತೇವೆ ಅಂತೇಳಿ ನಾವು ಅದ್ರ ಸಲುವಾಗಿ ಇವತ್ತು ಮೀಟಿಂಗ್ ಇಟ್ಟು ಬೀದಿ ವ್ಯಾಪಾರಸ್ಥರಲ್ಲಿ ಎಲ್ಲರೂ ನಾವೆಲ್ಲ ಒಕ್ಕಟ್ಟಾಗಿ ನಾವು ಒಂದೇ ತೀರ್ಮಾನ ತಗೊಂಡಿದ್ದು, ನಾವೆಲ್ಲಿ ಕುಂತೇವಲ್ಲ ಅಲ್ಲೇ ನಮ್ಮ ಬೀದಿ ವ್ಯಾಪಾರಸ್ಥರು ನಾವು ಅಲ್ಲೇ ಕುಂದಿರ್ತೇವೆ. ನಾವು ಕಟ್ಟ ಸೀಮಿತ ನಮಗಂತ ಕೇಳಿ ಕಟ್ಟಿದ್ದಲ್ಲ, ಅದು ಕಟ್ಟ ವ್ಯಾಪಾರಸ್ಥರಿಗೆ ಅಷ್ಟೇ ಕಟ್ಟಿದ್ದು ಸೀಮಿತ, ನಮ್ಮ ಬೀದಿ ವ್ಯಾಪಾರಸ್ಥರಿಗೆ ಸಂಬಂಧ ಇಲ್ಲ. ನಾವು ಎಲ್ಲಿ ಕುಂತೇವಲ್ಲ ಅಲ್ಲೇ ಕಟ್ಟ ಬೀದಿ ವ್ಯಾಪಾರಸ್ಥರಲ್ಲಿ ಅಲ್ಲೇ ಕುಂತು ವ್ಯಾಪಾರ ಮಾಡ್ತೇವೆ ಅಂತ ತಿಳಿಸೋಕೆ ಇಷ್ಟು ವಿಷಯ. ಮಹೇಶ್ ಅಂಜಿಗೆ, ಹುಬ್ಬಳ್ಳಿ ಧಾರವಾಡ.